ಬೆಂಗಳೂರಿನ ಚೊಚ್ಚಲ ಹವಾ ನಿಯಂತ್ರಣ ಮಾರ್ಕೆಟ್ ಲೋಕಾರ್ಪಣೆಗೆ ಸಜ್ಜಾಗಿ ನಿಂತಿದೆ. ನಗರದ ವಿಜಯನಗರದಲ್ಲಿ ಬಿಬಿಎಂಪಿ ಈ ಸುಸಜ್ಜಿತ ಮಾರ್ಕೆಟ್ ನಿರ್ಮಾಣ ಮಾಡಿದ್ದು ನಾಳೆ ಸಂಜೆ ಲೋಕಾರ್ಪಣೆಯಾಗಲಿದೆ. ಅಷ್ಟಕ್ಕೂ ಏನಿದು ಬಿಬಿಎಂಪಿಯ ಹೊಸ ಹವಾ ನಿಯಂತ್ರಿತ ಮಾರ್ಕೆಟ್? ಇಲ್ಲಿ ಏನೆಲ್ಲ ಸೌಲಭ್ಯ ಇರಲಿದೆ? ಈ ಸ್ಟೋರಿಯನ್ನು ನೋಡಿ.
ಬೆಂಗಳೂರಿನ ಚೊಚ್ಚಲ AC ಮಾರ್ಕೆಟ್ ರೆಡಿ. ನಾಳೆ ಬಿಬಿಎಂಪಿ ಪಾಲಿಕೆ ಬಜಾರ್ ಲೋಕಾರ್ಪಣೆ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಬೇಸಿಗೆ, ಮಳೆಗಾಲ ಇದ್ಯಾವುದಕ್ಕೂ ಕೂಡ ವ್ಯತ್ಯಾಸವೇ ಕಾಣಿಸ್ತಾ ಇಲ್ಲ. ಮಳೆಗಾಲದಲ್ಲೂ ಬೇಸಿಗೆಯ ರೀತಿ ವಾತಾವರಣ ನಿರ್ಮಾಣವಾಗಿದೆ. ಅಯ್ಯೋ ಶೆಕೆ, ನಾನು ಕೆಆರ್ ಮಾರ್ಕೆಟ್ಗೆ ಹೋಗಲ್ಲ, ಹೋಗೋಕ್ ಆಗಲ್ಲಪ್ಪ ಅನ್ನೋರಿಗೆ ಬಿಬಿಎಂಪಿ ಗುಡ್ ನ್ಯೂಸ್ ಕೊಟ್ಟಿದೆ. ವಿಜಯನಗರದ ಮೆಟ್ರೋ ನಿಲ್ದಾಣದ ಪಕ್ಕದಲ್ಲಿ ಪಾಲಿಕೆಯು ಸುಸಜ್ಜಿತ ಹವಾನಿಯಂತ್ರಿತ ಮಾರುಕಟ್ಟೆಯನ್ನ ನಿರ್ಮಿಸಿದೆ. ಈ ಆಧುನಿಕ ಶೈಲಿಯ ಮಾರ್ಕೆಟ್ ಸಂಪೂರ್ಣವಾಗಿ ಹವಾನಿಯಂತ್ರಿತವಾಗಿರಲಿದೆ. ದೆಹಲಿಯ ಮಾದರಿಯಲ್ಲೇ ಈ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದು ರಾಜ್ಯದ ಪಾಲಿಗೆ ಮೊದಲ ಹವಾನಿಯಂತ್ರಿತ ಸಾರ್ವಜನಿಕ ಮಾರ್ಕೆಟ್ ಆಗಿದೆ. ಅದು ಕೂಡ ಅಂಡರ್ಗ್ರೌಂಡ್ನಲ್ಲಿ. 79 ಮಳಿಗೆಗಳಿರುವ ಪಾಲಿಕೆ ಬಜಾರ್. ಇಲ್ಲಿ ಒಟ್ಟು 79 ಮಳಿಗೆಗಳಿಗೆ ಅವಕಾಶವನ್ನು ನೀಡಲಾಗಿದೆ. ನೆಲ ಹಾಗೂ ಗೋಡೆಗಳನ್ನ ಗ್ರಾನೈಟ್ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಪಾಲಿಕೆ ಬಜಾರ್ ಪ್ರವೇಶಕ್ಕೆ ಸೆನ್ಸರ್ ಅಳವಡಿಸಿರುವಂತಹ ಸ್ವಯಂ ಚಾಲಿತ ಸ್ಲೈಡಿಂಗ್ ಡೋರ್ ಹಾಗೂ ಒಳಭಾಗದಲ್ಲಿ ಗ್ರಾಹಕರ ಅನುಕೂಲಕ್ಕೆ 2 ಎಸ್ಕಲೇಟರ್, ಲಿಫ್ಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಈ ಪಾಲಿಕೆ ಬಜಾರ್ ಸಂಪೂರ್ಣವಾಗಿ ಹವಾ ನಿಯಂತ್ರಿತ ಆಗಿರುವ ಕಾರಣಕ್ಕೆ ಹಣ್ಣು ತರಕಾರಿ ಹಾಳಾಗದೆ ಬಹಳ ದಿನ ಇಟ್ಟು ವ್ಯಾಪಾರವನ್ನ ಮಾಡಬಹುದು ಅನ್ನೋದು ವರ್ತಕರ ಮಾತು.
40 ವರ್ಷದಿಂದ ಇಲ್ಲೇ ತರಕಾರಿ ವ್ಯಾಪಾರ ಮಾಡ್ತಾ ಇರೋದು. ಮಳೆ, ಗಾಳಿ, ಚಳಿ ಅನ್ನೋದೇ ವ್ಯಾಪಾರ ಮಾಡ್ತಾ ಇದ್ದೀವಿ. ಸುಮಾರು ಎಲ್ಲ ಇದು ಎಲ್ಲ ತಕ್ಕೂ ಹೋಗಿ ಅರ್ಜಿ ಕೊಟ್ಟಿದ್ದು, ನಮಗೊಂದು ಏನೋ ನೆಲೆ ಮಾಡಿಕೊಡಿ ಅಂತ. ಯಾರೂ ಇದು ಮಾಡಲಿಲ್ಲ. ನಮ್ಮ ಸ್ಥಳೀಯ ಇವರು ನಮ್ಮ ಕೃಷ್ಣಪ್ಪ ಸಾರು ನಮಗೋಸ್ಕರ ದಿನ ನಾವು ನೆನೆದು ಮಳೆಯಲ್ಲಿ ಚಳಿ ನೋಡ್ಕೊಂಡು ಈ ಒಂದು ಅಂಗಡಿ ಅಂತ ಮಾಡಿಕೊಟ್ಟಿದ್ದೆ ಪಾಲಿಕೆ ಬಜಾರು. ತುಂಬ ಸಂತೋಷ ಆಯಿತು.
ಪಾಲಿಕೆ ಬಜಾರ್ಗೆ 13 ಕೋಟಿ ವೆಚ್ಚ. ಈ ಪಾಲಿಕೆ ಬಜಾರ್ ಒಟ್ಟು 100 ಮೀಟರ್ ಉದ್ದ, 11 ಮೀಟರ್ ಅಗಲ ಹಾಗೂ ಬಜಾರ್ನ ಒಳಭಾಗದಲ್ಲಿ 3 ಮೀಟರ್ ಅಗಲದ ಪಾದಾಚಾರಿ ಮಾರ್ಗವೂ ಇರಲಿದೆ. ಮಳೆಗಾಲದಲ್ಲಿ ನೀರು ನುಗ್ಗದಂತೆ ಎಚ್ಚರಿಕೆ ವಹಿಸುವಂತೆ ಭೂಗತವಾಗಿರುವ ಪಾಲಿಕೆ ಬಜಾರ್ ಸುತ್ತಲೂ ನೀರು ಹರಿಯಲು ಕೊಳವೆ ಮಾರ್ಗದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಪಾಲಿಕೆ ಬಜಾರ್ ನಿರ್ಮಾಣಕ್ಕೆ ಬಿಬಿಎಂಪಿಯು ಒಟ್ಟು 13 ಕೋಟಿ ರೂಪಾಯಿಯನ್ನ ವೆಚ್ಚ ಮಾಡಿದೆ.
CM ಬಂದೋದ್ಮೇಲೆ ನಾವು ನಾಳ್ದು ಎಲ್ಲ ಕೊಡ್ತಾರೆ.
ಎಲ್ಲರಿಗೂ ಕೊಡ್ತಾರಾ?
ಕಾಯ್ತಾ ಇದ್ದೀವಿ ನಾವು. ಹೋಗಿ ವ್ಯಾಪಾರ ಮಾಡಬೇಕು ಅಂತ ಖುಷಿಯಾಗಿದ್ದೀವಿ.
ಹೌದಾ?
ಅವ್ರನ್ನ ಭೇಟಿ ಮಾಡಿ ನಾವು ವ್ಯಾಪಾರ ಮಾಡ್ತೀವಿ.
ಇಲ್ಲಿ ವ್ಯಾಪಾರಸ್ಥರು ಅಷ್ಟ್ರಿಗೂ ಕೊಟ್ಟಿಯಾರಾ?
ಕೊಟ್ಟವ್ರೆ, ಕೊಟ್ಟವ್ರೆ, ಎಲ್ರಿಗೂ ಕೊಟ್ಟವ್ರೆ.
ಹಾಂ, ಹೆಂಗೆ ಹರಾಜ್ನ ಕೊಟ್ಟಿಯಾರಾ ಅಥವಾ ಇಲ್ಲಿ ವ್ಯಾಪಾರ ಮಾಡ?
ಇನ್ನೂ ಅದು ವಿಷಯ ಏನು ಗೊತ್ತಿಲ್ಲ ಅದು. ನಾವು ಇನ್ನೂ ಒಳಗೋದ್ರೆ ನಮ್ಗೆ ಗೊತ್ತಾಗುತ್ತೆ.
ಹಾಂ.
ಅಂದಹಾಗೆ ಬಿಬಿಎಂಪಿ ಈ ಪಾಲಿಕೆ ಬಜಾರ್ ಕಾಮಗಾರಿಯನ್ನ 2019ರಲ್ಲಿ ಆರಂಭಿಸಿತ್ತು.
5 ವರ್ಷಗಳ ಬಳಿಕದ ನಿರಂತರ ಕಾಮಗಾರಿಯ ಬಳಿಕ ರಾಜ್ಯದ ಚೊಚ್ಚಲ ಹವಾನಿಯಂತ್ರಿತ ಭೂಗತ ಮಾರುಕಟ್ಟೆಯನ್ನ ಜನರ ಅನುಕೂಲಕ್ಕಾಗಿ ಬಿಬಿಎಂಪಿ ಓಪನ್ ಮಾಡ್ತಿದೆ. ನಾಳೆ ಸಂಜೆ 6 ಗಂಟೆಗೆ ಸಿಎಂ ಸಿದ್ದರಾಮಯ್ಯ ನೂತನ ಪಾಲಿಕೆ ಬಜಾರನ್ನ ಉದ್ಘಾಟಿಸಲಿದ್ದಾರೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಆಶಿಕ್ ಮುಲ್ಕಿ, News18.